ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಚತಂತ್ರ ಕಥೆಯ ಐದನೇ ತಂತ್ರ ಆಗಿರುವಂತಹ ಮಿತ್ರ ಕಾರ್ಯತಂತ್ರ ಇದರ ಕಥಾಸಾರವನ್ನು ನೋಡೋಣ. ಮಿತ್ರ ಕಾರ್ಯತಂತ್ರ ಅಂದರೆ ಏನು, ಇದರರ್ಥ ಅಂತ ಅಂದರೆ ಬೇರೆಯವರನ್ನು ಕೂಡ ಅತಿ ಸ್ನೇಹದಿಂದ ತನ್ನವರನ್ನಾಗಿ ಮಾಡ್ಕೊಳ್ಳೋದನ್ನೇ ಮಿತ್ರ ಕಾರ್ಯ ಅಂತ ಹೇಳ್ತಾರೆ. ಸ್ನೇಹಿತರಲ್ಲದವರನ್ನು ಕೂಡ ಸ್ನೇಹಿತರನ್ನಾಗಿ ಮಾಡ್ಕೊಳ್ಳೋಂಥದ್ದು. ತುಂಬಿದ ರಾಜ್ಯಸಭೆಯಲ್ಲಿ ವಸುಭಾಗ ಭಟ್ಟ ಮಿತ್ರ ಕಾರ್ಯತಂತ್ರದ ಬಗ್ಗೆ ಸವಿಸ್ತರವಾಗಿ ವಿವರವನ್ನು ಬಿಚ್ಚಿಡ್ತಾ ಇದ್ದಾರೆ. ಲಕ್ಷ್ಮೀ ನಿವಾಸನಾಗಿ ಸಮಸ್ತ ಭೂಮಿಯನ್ನು ಕಾಪಾಡುವಂತಹ ರಾಜ ನಾನಾ ವಿಧವಾಗಿರುವಂತಹ ನೀತಿ ಕ್ರಮಗಳಿಂದ ಹಲವು ರಾಜರನ್ನು ಮಿತ್ರರನ್ನಾಗಿ ಮಾಡ್ಕೊಬೇಕು. ಕೇವಲ ರಾಜರಷ್ಟೇ ಅಲ್ಲ, ನೀತಿಶಾಸ್ತ್ರಜ್ಞ ಪಂಡಿತರನ್ನು ಕೂಡ ಸ್ನೇಹಿತರನ್ನಾಗಿ ಮಾಡ್ಕೊಬೇಕು. ಏನಕ್ಕೋಸ್ಕರ ಅಂತಂದರೆ ಇದರಿಂದ ತುಂಬಾ ಉಪಯೋಗ ಆಗುತ್ತೆ. ಅಕಸ್ಮಾತ್ ಏನಾದರೂ ಆ ರಾಜನ ಒಂದು ರಾಜ್ಯ ಆಪತ್ತಿನಲ್ಲಿದ್ದಾಗ ಈ ಮಿತ್ರರೆಲ್ಲ ಸಹಾಯ ಮಾಡ್ತಾರಲ್ವಾ, ಅದು ಬೇಡ, ರಾಜನಿಗೆ ಏನೋ ವಿಪತ್ತು ಬಂದಿದೆ ಅಂತ ಅಂದಾಗ ಮಿತ್ರರು ಸಹಾಯಕ್ಕೆ ಬಂದೇ ಬರ್ತಾರೆ. ಮಿತ್ರರೆಲ್ಲ ಒಗ್ಗೂಡಿದಾಗ ಯಾವುದೇ ಕಾರ್ಯ ಕೂಡ ಯಶಸ್ಸನ್ನು ಕಾಣಲೇಬೇಕಲ್ವಾ. ಹಾಗಾಗಿ ಈ ಮಿತ್ರ ಕಾರ್ಯತಂತ್ರ ತುಂಬಾ ಪ್ರಮುಖ ಅಂತ ಹೇಳ್ತಾರೆ. ಇದನ್ನು ಇನ್ನೂ ಹೆಚ್ಚಿನದಾಗಿ ಆ ಸಭಿಕರಿಗೆ ಮತ್ತು ಮಹಾರಾಜನಿಗೆ ಅರ್ಥ ಮಾಡಿಸ್ಬೇಕು ಅಂತ ಕಾಗೆಯುಂ ಆಮೆಯುಂ ಸಾರಂಗಮುಂ ಇಲಿಯುಂ ಅನ್ನೋ ಕಥೆಯನ್ನು ಹೇಳ್ತಾರೆ. ಅಂದರೆ ಕಾಗೆ, ಆಮೆ, ಸಾರಂಗ ಅಂದರೆ ಜಿಂಕೆ ಹಾಗೂ ಇಲಿ ಇವುಗಳ ಸ್ನೇಹ ಯಾವ ಥರ ಇತ್ತು, ಕಷ್ಟಕಾಲದಲ್ಲಿ ಯಾವ ರೀತಿ ಒಂದಕ್ಕೊಂದು ಸಹಾಯವನ್ನು ಮಾಡ್ಕೊತಾ ಇದ್ದು, ಸ್ನೇಹ ಸೌಹಾರ್ದಕ್ಕೆ ಪ್ರತಿರೂಪಣೆ ಪ್ರಾಣಿಗಳಾಗಿದ್ದು ಅಂತ ಹೇಳಿ ಆ ಕಥೆಯನ್ನು ಹೇಳೋದಕ್ಕೆ ಮುಂದಾಗ್ತಾರೆ. ಏನದು ಕತೆ ಅಂತ ಅಂದರೆ, ದಟ್ಟ ಕಾಡಿನ ನಡುವೆ ಕಾಂಚಿ ಪಟ್ಟಣ ಅನ್ನೋ ಊರು. ಆ ಊರಿನ ಹೊರಭಾಗದಲ್ಲಿ ಅನೇಕ ವೃಕ್ಷಗಳಿಂದ ಕೂಡಿದ ತೋಪಿನ ನಡುವೆ ಒಂದು ದೇವಾಲಯ ಇರುತ್ತೆ. ಅದರ ಗೋಪುರದಲ್ಲಿ ಹಿರಣ್ಯರೋಮ ಅನ್ನೋ ಒಂದು ಮೂಷಿಕಾಧೀಶ್ವರ ವಾಸವಾಗಿರ್ತಾನೆ. ಈ ಮೂಷಿಕದ ಜೊತೆಗೆ ಸ್ನೇಹವನ್ನು ಬೆಳೆಸ್ಕೊಂಡಿರುವಂತಹ ಚಿತ್ರಗ್ರೀವ ಅನ್ನೋ ಕಪೋತ ರಾಜ ಪ್ರತಿನಿತ್ಯ ತನ್ನ ಪರಿವಾರ ಸಮೇತವಾಗಿ ಆ ಮೂಷಿಕ ರಾಜನ ಬಿಲದ ಹತ್ರ ಬಂದ್ಬಿಟ್ಟು ಸಮಯವನ್ನು ಕಳೆದು ಮಾತಾಡ್ಬಿಟ್ಟು ವಾಪಸ್ಸು ತನ್ನ ಮನೆಗೆ ಹೋಗ್ತಾ ಇತ್ತು. ಯಾರು? ಕಪೋತ ರಾಜನ ಪರಿವಾರ. ಪ್ರತಿನಿತ್ಯ ಇದು ಹೀಗೆ ನಡೀತಾ ಇರುತ್ತೆ. ಒಂದಿನ ಒಬ್ಬ ಬೇಡ ಅದೇ ಮಾರ್ಗವಾಗಿ ಹೋಗಬೇಕಾದ್ರೆ ಇಲ್ಲಿ ಅನೇಕ ಪಕ್ಷಿಗಳಿರೋದನ್ನು ನೋಡ್ಬಿಟ್ಟು ತುಂಬಾ ಖುಷಿ ಪಟ್ಕೊತಾನೆ. ಅರೆರೇ, ಇಲ್ಲಿ ಎಷ್ಟೊಂದು ಪಕ್ಷಿಗಳಿದ್ದಾವೆ, ನಾನು ಇಲ್ಲೇನಾದರೂ ಬಲೆ ಬೀಸಿದ್ರೆ ಖಂಡಿತವಾಗ್ಲೂ ಈ ಹಕ್ಕಿಗಳೆಲ್ಲ ನನ್ನ ಬಲೆಗೆ ಸಿಕ್ಕಾಕೊಂತವೆ ಅಂತ ತುಂಬಾ ಖುಷಿ ಪಟ್ಕೊಂಡು ಮಾರನೇ ದಿನ ಪಕ್ಷಿಗಳು ಆಟಾಡುವಂತಹ ಜಾಗದಲ್ಲೆಲ್ಲ ಬಲಿಹರಣ ಮಾಡಿದಂತೆ ಕೂಳನ್ನು ಚೆಲ್ಲಿ ಆ ಬೇಡ ಆ ಬಲೆಯನ್ನು ಹಾಸಿ ಅಲ್ಲಿಂದ ಹೋಗಿರ್ತಾನೆ. ನೋಡಿ, ಈ ಬೇಡ ಮಾಡ್ತಿರೋದನ್ನೆಲ್ಲ ಒಂದು ಮರದ ಮೇಲೆ ಕಾಗೆ ಕುತ್ಕೊಂಡು ನೋಡ್ತಾನೆ ಇರುತ್ತೆ. ಅದ್ರ ಹೆಸರು ಲಘುಪತನಕ. ಈತ ಏನು ಮಾಡ್ತಾ ಇದ್ದಾನೆ, ಪಾಪ ಪಕ್ಷಿಗಳು ಬಂದು ಸಿಕ್ಕಾಕೊಂಡ್ಬಿಡ್ತವ, ಏನಾಗುತ್ತೆ ಇಲ್ಲಿ ನೋಡೋಣ ತಳಿ ಅಂತ ಅಂದ್ಬಿಟ್ಟು ಅದು ಮರದ ಮೇಲೆ ಕುತ್ಕೊಂಡಿರುತ್ತೆ ಆ ಕಾಗೆ. ಸ್ವಲ್ಪ ಕಾಲ ಕಳೆದ ಮೇಲೆ ಚಿತ್ರಗ್ರೀವ ಅನ್ನೋ ಕಪೋತ ತನ್ನ ಗೆಳೆಯಾಗಿರುವಂತಹ ಹಿರಣ್ಯ ರೋಮನನ್ನು ನೋಡೋದಕ್ಕೆ ಮತ್ತೆ ಆ ಬಿಲದ ಹತ್ರ ಬರ್ತಾ ಇರಬೇಕಾದ್ರೆ ಇಲ್ಲಿ ಹರಡಿರುವಂಥ ಕೂಳನ್ನು ನೋಡಿ ತುಂಬಾ ಖುಷಿಪಟ್ಟು ಅದನ್ನು ತಿನ್ನೋಣ ಅಂತ ಅಂದ್ಬಿಟ್ಟು ತನ್ನ ಪರಿವಾರ ಸಮೇತವಾಗಿ ಆ ಬಲೆ ಹತ್ರ ಹೋಗ್ಬಿಟ್ಟು ಸಿಕ್ಕಾಕೊಂಡ್ಬಿಡ್ತವೆ. ಬಲೆಗೆ ಸಿಕ್ಕಾಕೊಂತವೆ ಈ ಕಪೋತಗಳು. ಪಾಪ ಏನು ಮಾಡಿದ್ರು ಬಿಡಿಸ್ಕೊಳ್ಳೋಕ್ಕೆ ಆಗ್ತಿರೋದಿಲ್ಲ, ತುಂಬಾ ಕಷ್ಟಪಡ್ತಾ ಇರ್ತವೆ. ಇನ್ನೇನು ಬೇಡ ಬಂದ್ಬಿಡ್ತಾನಲ್ಲ, ನಾವು ಹೇಗೆ ಬದುಕೋದು ಅಂತ ತುಂಬಾ ಚಿಂತೆ ಮಾಡ್ತಾ ಇರಬೇಕಾದ್ರೆ ಆ ಪಕ್ಷಿ ಸಮೂಹದಲ್ಲಿ ಚಿರಂತನ ಅನ್ನೋ ಒಬ್ಬ ಬುದ್ಧಿವಂತ ಒಂದು ಕಪೋತ ತನ್ನ ಪಕ್ಷಿ ಸಮೂಹಕ್ಕೆ ಸಂತೈಸಿ ಈ ಥರ ಹೇಳುತ್ತೆ. ಒಂದು ಮಹಾ ವಟವೃಕ್ಷದಲ್ಲಿ ಅನೇಕ ಪಕ್ಷಿಗಳಿದ್ವು. ಅವುಗಳನ್ನು ಒಬ್ಬ ಬೇಡ ಕಂಡು ಆ ಮರವನ್ನು ಹತ್ತೋದಕ್ಕೆ ನೋಡ್ತಾನೆ. ಆದರೆ ಮರ ತುಂಬ ಎತ್ತರವಾಗಿತ್ತಲ್ವ, ಹಾಗಾಗಿ ಅವನ ಕೈಯಿಂದ ಹತ್ತೋದಕ್ಕೆ ಸಾಧ್ಯನೇ ಆಗಲಿಲ್ಲ. ಇದು ನನಗಷ್ಟೇ ಅಲ್ಲ, ಸಾಕ್ಷಾತ್ ಶ್ರೀರಾಮ ಲಕ್ಷ್ಮಣರು ಬಂದರೂ ಕೂಡ ಈ ಮರವನ್ನು ಏರೋದಕ್ಕಾಗೋದಿಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಆದರೆ ಹಕ್ಕಿಗಳ ಮೇಲಿನ ವ್ಯಾಮೋಹ ಹೋಗಿರೋದಿಲ್ವಲ್ಲ, ಹಾಗಾಗಿ ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾನೆ. ಸರಿ, ಹೇಗಾದರೂ ಮಾಡಿ ಈ ಪಕ್ಷಿಯನ್ನು ಹಿಡಿಲೇಬೇಕು ಅಂತ ಒಂದು ಉಪಾಯವನ್ನು ಯೋಚನೆ ಮಾಡಿ ಎಷ್ಟಿಯ ಬೀಜವನ್ನು ತಗೊಂಬಂದು ಆ ಮರದ ಬುಡದಲ್ಲಿ ಬಿತ್ತಿ ಅದಕ್ಕೆ ನೀರನ್ನು ಹಾಯಿಸಿ ಅಲ್ಲಿಂದ ಹೋಗ್ತಾನೆ. ಕೆಲವೇ ದಿವಸಗಳಲ್ಲಿ ಆ ಬೀಜ ಪಕ್ಷಿ ಸಮೂಹಕ್ಕೆ ಅಪಮೃತ್ಯು ಮೂಡುವಂತೆ ಹುಟ್ಟುತ್ತೆ. ಅದನ್ನು ನೋಡಿದಂತಹ ಆ ಹಕ್ಕಿಯ ಗುಂಪಿನ ಕುಲವೃದ್ಧ, ನಮ್ಮ ಅಜ್ಜನ ಕಾಲದಿಂದಲೂ ನಾವು ಇದೇ ಮರದಲ್ಲಿ ವಾಸವಾಗಿದ್ದೇವೆ. ಇದರ ಬುಡದಲ್ಲಿ ಒಂದು ಹುಲ್ಕಡಿನೂ ಕೂಡ ಹುಟ್ಟಿರಲಿಲ್ಲ. ಈ ಮೊಳಕೆಗಳಿಂದ ನಮಗೆ ಅಪಾಯವಾಗದೇ ಹೋಗದು, ಉಪೇಕ್ಷಿಸದಿರಿ, ಈಗಲೇ ಅದನ್ನು ಕಿತ್ತು ಬಿಸಾಡಿ ಅಂತ ಆ ಪಕ್ಷಿಗಳಿಗೆ ಹೇಳ್ತದೆ. ಯಾರು? ವಯಸ್ಸಾಗಿರುವಂತಹ ಮತ್ತೊಂದು ಪಕ್ಷಿ. ವಯಸ್ಸಾಗಿರೋರ ಮಾತು ಯಾರು ಕೇಳ್ತಾರೆ? ಇದೇನು ಈ ಮುದಿ ಹಕ್ಕಿ ಈ ಥರ ಮಾತಾಡ್ತಾ ಇದೆ ಅಂತ ಈ ಮುದಿ ಹಕ್ಕಿಯ ಮಾತನ್ನು ಆ ಎಲ್ಲ ಪಕ್ಷಿಗಳು ಅಲಕ್ಷ್ಯ ಮಾಡಿಬಿಟ್ರು. ಕೆಲವೇ ದಿವಸಗಳಲ್ಲಿ ಆ ಬಳ್ಳಿ ಬೆಳೆದು ಮರವನ್ನೇರಿ ತುದಿ ಕೊಂಬೆಗಳವರೆಗೂ ಆವರಿಸ್ಕೊಂಡ್ಬಿಡ್ತು. ಈ ಬಳ್ಳಿ ಬೇರುಗಳನ್ನು ಹಿಡ್ಕೊಂಡು ಬೇಡ ಮರವನ್ನು ಹತ್ತಿ ಆ ಪಕ್ಷಿಗಳಿದ್ದಂಥ ಜಾಗದಲ್ಲೆಲ್ಲ ಬಲೆಯನ್ನು ಬೀಸಿ ಹೋಗಿರ್ತಾನೆ. ಸಂಜೆ ಆಗುತ್ತೆ, ಪಕ್ಷಿಗಳು ಹೊರಗಡೆ ಹೋಗಿದ್ದು ಅಲ್ವಾ, ವಾಪಸ್ ಬರ್ತವೆ. ಬಂದು ತನ್ನ ಮನೆಗಳಿಗೆ ಹೋಗಬೇಕಾದ್ರೆ ಆ ಮರದಲ್ಲಿ ಹಾಸಿರುವಂತಹ ಬಲೆಗಳಿಗೆ ಸಿಕ್ಕಾಕೊಂಡ್ಬಿಡ್ತವೆ. ತಪ್ಪಿಸ್ಕೊಳ್ಳೋಕ್ಕಂತೂ ಸಾಧ್ಯನೇ ಆಗ್ತಾ ಇರೋದಿಲ್ಲ, ತುಂಬಾ ದುಃಖ ಪಡ್ತಾ ಇರ್ತವೆ. ಆಗ ಆ ಮುದಿ ಹಕ್ಕಿ ಮಾತನ್ನು ಕೇಳಬೇಕಾಗಿತ್ತು ಅಂತ ತುಂಬಾ ನೊಂದ್ಕೊತವೆ. ಇವಾಗ ಮತ್ತೆ ಆ ಮುದಿ ಹಕ್ಕಿ ಹತ್ರ ಮಾತಾಡ್ತವೆ. ಅಜ್ಜ ಕೇಳು, ನಿನ್ನ ಮಾತನ್ನು ಕೇಳದೆ ಮೂರ್ಖತನದಿಂದ ಸಿಕ್ಕಿ ಬಿದ್ದೆವು. ನಮಗೇನಾದರೂ ಬಾಳುವ ಉಪಾಯವಿದ್ದರೆ ದಯವಿಟ್ಟು ತಿಳಿಸಿ ಅಂತ ಇವಾಗ ಮತ್ತೆ ಆ ಮುದಿ ಹಕ್ಕಿ ಹತ್ರ ಬೇಡ್ಕೊತವೆ ಎಲ್ಲ ಪಕ್ಷಿಗಳು. ಸರಿ, ಇವಾಗ ಎಷ್ಟೇ ಆದರೂ ಇವರೆಲ್ಲ ತನ್ನ ಪರಿವಾರನೇ ಅಂತ ಅಂದ್ಕೊಂಡು ಆ ಮುದಿ ಹಕ್ಕಿ, ಹಾಗಿದ್ರೆ ಒಂದು ಕೆಲಸ ಮಾಡಿ, ನೀವೆಲ್ಲ ಸತ್ತೋಗಿರೋ ಥರ ಉಸಿರನ್ನು ಬಿಗಿ ಹಿಡ್ಕೊಂಡು ನಾಟಕ ಮಾಡಿ, ಬೇಡ ಬಂದು ನೋಡಿದಾಗ ನೀವೆಲ್ಲ ಸತ್ತೋಗಿರೋದನ್ನು ನೋಡಿ ತುಂಬಾ ಖುಷಿ ಪಟ್ಕೊಂಡು ಬಲೆಯಿಂದ ನಿಮ್ಮನ್ನು ಬಿಡಿಸಿ ಒಂದೊಂದೇ ಕೆಳಗಡೆ ಇಳಿಸ್ತಾನಲ್ವ, ಆಗ ನೀವು ಹಾರೋಗಿ ಅಂತ ಮುದಿ ಹಕ್ಕಿ ಉಪಾಯವನ್ನು ಕೊಡ್ತದೆ. ಹ್ಞೂ ಸರಿ, ಇದು ಒಳ್ಳೆ ಉಪಾಯ ಅಂತ ಎಲ್ಲನೂ ಒಪ್ಕೊತವೆ. ಬೇಡ ಬರ್ತಾನೆ, ಮರವನ್ನು ಹತ್ತಿ ನೋಡ್ತಾನೆ, ಎಲ್ಲ ಪಕ್ಷಿಗಳು ಸತ್ತೋಗಿರೋ ಥರ ನಾಟಕ ಮಾಡ್ತಾ ಇರ್ತವೆ. ತುಂಬಾ ಖುಷಿ ಪಟ್ಕೊತಾನೆ, ಹಾಗೆ ಆಶ್ಚರ್ಯ ಕೂಡ ಆಗುತ್ತೆ, ಇದು ಹೇಗೆ ಸಾಧ್ಯ, ಎಲ್ಲ ಒಟ್ಟಿಗೆ ಸತ್ತೋಗ್ಬಿಟ್ಟಿದಾವಲ್ಲ ಅಂತ ಅಂದ್ಬಿಟ್ಟು ಬಲೆಯಿಂದ ಬಿಡಿಸಿ ನೆಲಕ್ಕೆ ಇಳಿಸ್ತಾ ಇರ್ತಾನೆ. ಎಲ್ಲ ಪಕ್ಷಿಗಳು ಕೆಳಗಡೆ ಬಂದಿದ್ದ ತಕ್ಷಣವೇ ಆ ಮುದಿ ಹಕ್ಕಿ ಹಿಡಿತಲ್ವ, ಆ ಥರ ಗಗನ ಮಾರ್ಗವಾಗಿ ಹಾರಿ ಹೋಗ್ಬಿಡುತ್ತೆ. ಆ ಬೇಡನ ಕೈಯಿಂದ ತಪ್ಪಿಸ್ಕೊಂಡು ಬದುಕಿ ಉಳಿದ್ಬಿಡ್ತವೆ ಎಲ್ಲ ಪಕ್ಷಿಗಳು. ನೋಡಿ, ಈ ಕಥೆಯನ್ನು ಆ ಕಪೋತಗಳಿಗೆ ಚಿರಂತನ ಅನ್ನೋ ಮತ್ತೊಂದು ಬುದ್ಧಿವಂತ ಕಪೋತ ಹೇಳ್ತಾ ಇದೆ. ಏನಕ್ಕೋಸ್ಕರ ಹೇಳ್ತಾ ಇದೆ ಅಂತಂದರೆ, ನಾವು ಕೂಡ ಅಂಥದ್ದೊಂದು ಉಪಾಯವನ್ನು ಮಾಡಬೇಕಿವಾಗ. ನಾನು ಹೇಳ್ದಂಗೆ ನೀವೆಲ್ಲ ಕೇಳ್ತೀರಾ ಅಂತ ಅಂದರೆ, ಈ ಪಾಶ ಸಹಿತವಾಗಿ ಅಂದರೆ ಬಲೆ ಸಹಿತವಾಗಿಯೇ ನಾವು ಹಾರಿ ಇಲ್ಲಿಂದ ತಪ್ಪಿಸ್ಕೊಬೋದು ಅಂತ ಹೇಳುತ್ತೆ. ಎಲ್ಲರೂ ಒಪ್ಕೊತಾರೆ, ಸರಿ ಆಯಿತು ಅಂತ. ಈಗ ಎಲ್ಲ ಪಕ್ಷಿಗಳು ಒಟ್ಟಾಗಿ ಹಾರ್ತವೆ ಬಲೆ ಸಮೇತವಾಗಿ. ಅದೇ ಸಮಯಕ್ಕೆ ಬೇಡ ಬರ್ತಾನೆ. ಆಕಾಶ ಮಾರ್ಗದಲ್ಲಿ ಬಲೆ ಸಹಿತವಾಗಿ ಹಾರ್ತಿರೋಂಥ ಈ ಪಾರಿವಾಳಗಳನ್ನು ನೋಡಿ ಅತ್ಯಂತ ಕುತೂಹಲಕಾರಿಯಾಗಿ ಅದನ್ನೇ ನೋಡ್ತಾ ಇರ್ತಾನೆ. ತಾನು ಒಡ್ಡಿದ ಬಲೆಯ ಜೊತೆಗೆ ಆಕಾಶದಲ್ಲಿ ಹಾರುವಂಥ ಪಾರಿವಾಳಗಳ ಹಿಂಡನ್ನು ನೋಡಿ ಬೇಡ ಸ್ವಲ್ಪ ದೂರ ಹೋಗಿ ಬಳಿಕ ಯೋಚನೆ ಮಾಡ್ತಾನೆ. ಒಬ್ಬನೇ ಸತ್ಪುರುಷನು ಸಕಲ ಲೋಕವನ್ನು ಕಾಪಾಡುವನು. ಸಾವಿರಾರು ಜನರಿಲ್ಲದೆ ಏಕಮುಖದಿಂದ ನಿರ್ವಹಿಸುವಾಗ ಅವರಿಗೆ ಅಸಾಧ್ಯವಾದುದು ಉಂಟೆ? ಹಡೆಯಲು ಹೋದ ಬಡಸೂಳೆ ತನ್ನ ಕನ್ನಡಿಯನ್ನು ಕೆಡಿಸಿ ಬಂದಳು ಅನ್ನೋ ನಾಣ್ಣುಡಿಯಂತೆ ನನಗಾಯಿತು. ನನ್ನ ಪಾಶವೂ ಹೋಯಿತು. ಈ ಹಕ್ಕಿಗಳನ್ನು ಇನ್ನೆಲ್ಲಿ ಕಾಣಲಿ ಅಂತ ಬೇಡ ತುಂಬಾ ಬೇಜಾರು ಮಾಡಿಕೊಂಡು ನಿಟ್ಟುಸಿರು ಬಿಟ್ಟು ಎಲ್ಲ ನನ್ನ ವಿಧಿ, ನನ್ನ ಕರ್ಮ ಅಂತ ಅಂದ್ಕೊಂಡು ಮನೆ ಕಡೆ ಹೋಗ್ತಾನೆ. ಇನ್ನು ಆ ಕಡೆ ಬಲೆಯ ಸಮೇತವಾಗಿ ಹಾರ್ತಿರೋಂಥ ಪಕ್ಷಿಗಳಿಗೆ ಒಂದು ಚಿಂತೆ ಕಾಡ್ತಾ ಇದೆ. ಇವಾಗ ಎಲ್ಲಿ ಹೋಗೋದು, ನಮ್ಮನ್ನು ಈ ಬಲೆಯಿಂದ ಮುಕ್ತರನ್ನಾಗಿ ಮಾಡೋದು ಯಾರು ಅಂತ ಚಿಂತೆ ಮಾಡಬೇಕಾದ್ರೆ ಚಿತ್ರಗ್ರೀವ, ನೀವೇನು ಯೋಚನೆ ಮಾಡಬೇಡಿ, ನನ್ನ ಮಿತ್ರನಾಗಿರುವಂತಹ ಮೂಷಿಕ ಇದನ್ನಲ್ಲ, ಅವನು ನಮಗೆ ಸಹಾಯ ಮಾಡ್ತಾನೆ, ಈ ಪಾಶ ಬಂಧನವನ್ನು ಬಿಡಿಸ್ತಾನೆ, ನಾವು ನಡಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ತದೆ. ಎಲ್ಲ ಪಕ್ಷಿಗಳು ಇದಕ್ಕೆ ಒಪ್ಕೊತವೆ. ಹಿರಣ್ಯ ರೋಮ ಇರುವಂತಹ ಬಿಲದ ದ್ವಾರಕ್ಕೆ ಬಂದು ಇವಾಗ ಪಕ್ಷಿ ಸಮೂಹ ನಿಂತ್ಕೊಂಡಿದೆ. ಚಿತ್ರಗ್ರೀವ ಈಗ ತನ್ನ ಗೆಳೆಯನ ಹೆಸರನ್ನು ಹಿಡಿದು ಕರೆಯುತ್ತೆ. ಹಿರಣ್ಯ ರೋಮ, ಹಿರಣ್ಯ ರೋಮ, ಗೆಳೆಯ ಅಂತ ಕರೆಯುತ್ತೆ. ಮಿತ್ರನ ಸ್ವರವನ್ನು ಕೇಳಿದ ತಕ್ಷಣವೇ ಆ ಇಲಿ ಬಿಲಿಯ ದ್ವಾರದಿಂದ ಹೊರಗಡೆ ಬಂದ್ಬಿಟ್ಟು, ಮಿತ್ರ, ನಿನಗಿದೆಂಥ ಸ್ಥಿತಿ ಬಂದಿದೆ, ಇದಕ್ಕೆ ಕಾರಣ ಏನು, ಏನಾಯಿತು ನಿನಗೆ ಹೇಳು ಅಂತ ಕೇಳುತ್ತೆ. ಆಗ ಪಾರಿವಾಳಗಳ ರಾಜ ಆಗಿರುವಂಥ ಚಿತ್ರಗ್ರೀವ, ಗೆಳೆಯ, ಪ್ರತಿನಿತ್ಯದಂತೆ ನಿನ್ನ ನೋಡೋದಕ್ಕೆ ಅಂತ ನಾವಿಲ್ಲಿಗೆ ಬರಬೇಕಾದ್ರೆ ಭೂಮಿಯ ಮೇಲೆ ಯಾರೋ ಕಲಸಿ ಹರಡಿರುವಂತಹ ಅನ್ನವನ್ನು ನೋಡಿ ಬಹಳ ಆಸೆಯಿಂದ ಅದನ್ನು ತಿನ್ನೋದಕ್ಕೆ ಅಂತ ಹೋದ್ವಿ. ಆಗ ನಾವು ಈ ಬಲೆಯಲ್ಲಿ ಸಿಕ್ಕಾಕ್ಕೊಂಡು. ಈ ಮಾತು ಕೇಳಿ ಮೂಷಿಕ, ಅಲ್ಲ ನೀನು ಎಷ್ಟೊಂದು ಬುದ್ಧಿವಂತನಪ್ಪ, ನೀನು ಹೋಗಿ ಸಿಕ್ಕಾಕೊಂಡೆ ಅಂತಂದರೆ ನನಗೆ ನಂಬೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ತದೆ. ಇವಾಗ ಮತ್ತೆ ಚಿತ್ರಗ್ರೀವ, ಎಂಥ ಬುದ್ಧಿವಂತನನ್ನು ಜನ್ಮಾಂತರದಲ್ಲಿ ಗಳಿಸಿದಂಥ ಕರ್ಮವು ತಾನು ತಡೆಯದೆ ತಿನ್ನಿಸದೆ ಬಿಡದು.
ಯಾವ ಜೀವಿಗಾದರೂ ಅದೇ ಸಿದ್ಧಾಂತ ತಾನೇ. ಯಾರಿಗೆ ಏನಾಗಬೇಕೆಂದಿರುವುದೋ ಅದೇ ಆಗುವುದು, ಅದಾಗದೇ ಇರದು. ಈ ಮಾತಿಗೆ ಮೂಷಿಕ, ಹೌದು, ವಿಧಿಗಿನ್ನ ದೊಡ್ಡೋರು ಯಾರೂ ಇಲ್ಲ ಅಂತ ಹೇಳಿ ಪಾರಿವಾಳಗಳ ಒಡೆಯಾಗಿರುವಂಥ ಚಿತ್ರಗ್ರೀವನನ್ನು ಬಲೆಯಿಂದ ಬಿಡಿಸೋದಕ್ಕೆ ಮುಂದಾಗುತ್ತೆ. ಆಗ ಮೂಷಿಕನನ್ನು ಅಲ್ಲೇ ತಡೆದು, ಫಸ್ಟಿಗೆ ನನ್ನನ್ನು ಬಿಡಿಸ್ಬೇಡ, ದಯವಿಟ್ಟು ಮೊದಲಿಗೆ ನನ್ನ ಪರಿವಾರದವರನ್ನು ಮುಕ್ತಿಗೊಳಿಸು ಅಂತ ಬೇಡ್ಕೊಳ್ಳುತ್ತೆ. ಈ ಮಾತಿಗೆ ಇವಾಗ ಮೂಷಿಕ, ಆಪತ್ಕಾಲಕ್ಕಾಗಿ ಧನವನ್ನು ರಕ್ಷಿಸಬೇಕು, ಧನದಿಂದ ಕುಟುಂಬವನ್ನು ರಕ್ಷಿಸಬೇಕು, ಕುಟುಂಬದಿಂದಲೂ ಧನದಿಂದಲೂ ತನ್ನನ್ನು ತಾನೇ ಮೊದಲು ರಕ್ಷಿಸಿಕೊಳ್ಳತಕ್ಕದ್ದು ಅನ್ನೋ ನೀತಿ ಇದೆ, ನಿನಗೆ ಗೊತ್ತಿಲ್ವಾ ಅದು? ನೀನುಳಿದರೆ ಕುಟುಂಬವನ್ನು ಪಡೆದುಕೊಳ್ಳಬಹುದು ಹೀಗಂತ ಮೂಷಿಕ ಹೇಳುತ್ತೆ. ಇದಕ್ಕೆ ಪ್ರತಿಯಾಗಿ ಚಿತ್ರಗ್ರೀವ, ನೃಪನಾಗಿರೋನು ರಾಜನಾಗಿರೋನು ಆಶ್ರಿತ ಭರಣನೆಂಬ ಲಕ್ಷಣದ ಗುಣದಿಂದ ಪರಿಪೂರ್ಣನಾಗಿರಬೇಕು. ಹೀಗಿಲ್ಲದ ಅರಸನು ವಿರಸನಾಗುವನು, ಅವನು ಸತ್ತ ಪಾರಿವಾಳದಂತಾಗುವನು. ಅಲ್ಲದೆ ಅರ್ಥಿತ್ವ, ಐಶ್ವರ್ಯ, ತ್ಯಾಗ, ಸ್ವಾತಂತ್ರ್ಯ, ಉಚಿತಜ್ಞತೆ ಈ ಐದು ಗುಣಗಳಿಲ್ಲದ ರಾಜನನ್ನು ಆಶ್ರಯಿಸಬಾರದು. ಅದರಿಂದ ಪರಿವಾರಕ್ಕೆ ಅಪಾಯ ಒದಗಲು ಅವರನ್ನು ಮೊದಲು ರಕ್ಷಿಸಬೇಕು, ಪಡೆದುದರಲ್ಲಿ ಹಂಚಿಕೊಳ್ಳಬೇಕು, ಅಪಾಯ ಬಂದಲ್ಲಿ ಬಿಡಿಸಬೇಕು, ಬಲಶಾಲಿಗಳಾದವರು ಕೊಲ್ಲಲು ಬರಲು ಅವರನ್ನು ಕಾಪಾಡಬೇಕು, ದೋಷವನ್ನು ಸಹಿಸಿ ಕ್ಲೇಶವನ್ನು ಅರಿತುಕೊಳ್ಳಬೇಕು. ಈ ಮೊದಲಾದ ಇನ್ನೂ ಉತ್ತಮ ಗುಣಗಳಿದ್ದಾವೆ. ಪರಿಜನರನ್ನು ಜನಪದರನ್ನು ಕಾಪಾಡುವ ಧರ್ಮರಕ್ಷಣೆ, ಸ್ವಪ್ರಯತ್ನಗಳನ್ನು ಸ್ವೇಚ್ಛೆಯಿಂದ ಬಿಡುವ ಅರಸನು ಧರ್ಮಾರ್ಥ ಕಾಮಮೋಕ್ಷಗಳಿಂದ ದೂರನಾಗುತ್ತಾನೆ ಅಂತ ಬಹಳ ಸೊಗಸಾಗಿ ರಾಜನ ಗುಣಗಳ ಬಗ್ಗೆ ಚಿತ್ರಗ್ರೀವ ಹೇಳ್ತದೆ. ಇದಕ್ಕೆ ಹಿರಣ್ಯರೋಮನಿಗೆ ತುಂಬಾ ಖುಷಿಯಾಗ್ಬಿಡುತ್ತೆ. ತನ್ನ ಮಿತ್ರನ ಧೈರ್ಯಕ್ಕೆ ಮೆಚ್ಕೊಂಡು ತುಂಬಾ ಖುಷಿ ಪಟ್ಕೊಂಡು, ನೀನು ಹೇಳಿದಂಥ ಕೆಲಸ ಈಗಲೇ ಮಾಡ್ತೀನಿ ಅಂತ ಮೊದಲಿಗೆ ಪರಿವಾರದ ಬಲೆಯನ್ನು ಕಳಚಿ ನಂತರ ತನ್ನ ಮಿತ್ರನ ಬಲೆಯನ್ನು ಕಳಿಸ್ತದೆ. ಮೂಷಿಕನ ಸಹಾಯಕ್ಕೆ ಚಿತ್ರಗ್ರೀವ ಕೃತಾರ್ಥನಾದೆ ಮಿತ್ರ ಅಂತ ಅಂದ್ಬಿಟ್ಟು ಅದಕ್ಕೆ ನಮಸ್ಕಾರವನ್ನು ಮಾಡಿ ತುಂಬ ಖುಷಿಯಲ್ಲಿ ಪಾಶಮುಕ್ತನಾಗಿರುವಂಥ ಪಾರಿವಾಳಗಳೆಲ್ಲ ಗಗನ ಮಾರ್ಗವಾಗಿ ಈಗ ಅವೆಲ್ಲ ಹಾರಿ ಹೋಗ್ತವೆ. ಇತ್ತ ಹಿರಣ್ಯರೋಮ ಆ ಪಕ್ಷಿಗಳನ್ನೇ ನೋಡ್ತಾ, ಪಕ್ಷಿಗಳನ್ನು ಕಾಪಾಡಿದಂಥ ಪುಣ್ಯದ ಫಲವು ಎಷ್ಟೇ ಇದ್ದರೂ ಕೂಡ ತನ್ನ ಹಿಂದಿನ ಪಾಪವನ್ನು ಅನುಭವಿಸಿದ ಹೊರತು ಅದು ಯಾವುದೂ ಹೋಗೋದೇ ಇಲ್ಲ ಅಂತ ತನಗೆ ತಾನೇ ಅಂದ್ಕೊಂಡು ಅದಿವಾಗ ತನ್ನ ಬಿಲಕ್ಕೆ ಹೋಗುತ್ತೆ. ಆಗಲೇ ಹೇಳಿದೆ ಅಲ್ವಾ, ಇದೆಲ್ಲವನ್ನ ಒಂದು ಮರದ ಮೇಲೆ ಒಂದು ಕಾಗೆ ಕುತ್ಕೊಂಡು ನೋಡ್ತಾ ಇತ್ತು ಅಂತ. ಆ ಕಾಗೆಗೆ ತುಂಬಾ ಆಶ್ಚರ್ಯ ಆಗುತ್ತೆ, ತನ್ನಲ್ಲೇ ಅದು ಮಾತಾಡ್ಕೊಳ್ಳುತ್ತೆ, ಅಲ್ಲ, ಪ್ರಾಣಧನವು ಧನವಲ್ಲ, ಸುವರ್ಣಮಯವಾಗಿರುವಂಥ ಆಭರಣಗಳು ಅರ್ಧ ಧನ, ಧಾನ್ಯವು ಮಹಾಧನ, ಒಳ್ಳೆಯ ವಿದ್ಯೆ, ಒಳ್ಳೆಯ ಶೀಲ, ತಪಸ್ಸು, ಮಿತ್ರತ್ವ ಎಂಬಿವೆ ಸರ್ವಧನಕ್ಕೂ ಮಿಗಿಲು. ಇದೇ ಸಾರ್ವಕಾಲಿಕ ಸತ್ಯ.
ಈ ಇಲಿ ಕೇವಲ ಪ್ರಾಣಿಯಷ್ಟೇ ಅಲ್ಲ, ಇದೊಂದು ಮಹಾಪುರುಷ. ಆದ್ದರಿಂದ ನಾನು ಈತನೊಡನೆ ಏನಾದರೂ ಮಾಡಿ ಪ್ರೀತಿಯನ್ನು ಸಂಪಾದಿಸುವೆನು ಅಂತ ತನ್ನ ಮನಸ್ಸಲ್ಲೇ ಅಂತ ಅಂದ್ಕೊಂಡು ಹಿರಣ್ಯರೋಮ ಇರುವಂತಹ ಬಿಲದ ಹತ್ರ ಹೋಗುತ್ತೆ. ಈಗ ಕಾಗೆ ಕೂಡ ಗೆಳೆಯ ಹಿರಣ್ಯರೋಮ ಅಂತ ಕರೆಯುತ್ತೆ. ಬಿಲದಿಂದ ಒಂದು ಕಾಗೆಯನ್ನು ನೋಡಿದಂತಹ ಹಿರಣ್ಯರೋಮ, ಯಾರು ನೀನು, ನನ್ನನ್ನು ಯಾಕೆ ಕರೀತಾ ಇದೀಯಾ ಅಂತ ಕಾಗೆನ ಕೇಳುತ್ತೆ. ಆಗ ಕಾಗೆ, ಮಿತ್ರನ ಚಿಂತೆಗೆ ತ್ರಾಣರೂಪನಾಗಿರುವಂತಹ ಪವಿತ್ರ ಗಾತ್ರನಾದ ನಿನ್ನನ್ನು ಕಂಡು ಮಿತ್ರವಿಹೀನನಾಗಿರುವಂತಹ ನಾನು ಈಗ ನಿನ್ನ ಮಿತ್ರತ್ವಕ್ಕೆ ಆಸೆಪಟ್ಟು ನಿನ್ನಲ್ಲಿಗೆ ಬಂದೆನು, ನನ್ನನ್ನು ನಿನ್ನ ಸ್ನೇಹಿತನನ್ನಾಗಿ ಸ್ವೀಕರಿಸು ಅಂತ ಕಾಗೆ ಕೇಳುತ್ತೆ. ಕಾಗೆಯ ಈ ಮಾತಿಗೆ ಇವಾಗ ಮೂಷಿಕ ಮಾತಾಡುತ್ತೆ. ನೀನು ಕಾಗೆಯಾಗಿರುವುದರಿಂದ ಅತ್ಯಂತ ಮಾಂಸ ಭಕ್ಷಣಕಾಂಕ್ಷಿತನೂ ಸ್ವಭಾವ ಚಪಲನೂ ಆಗಿರುವೆ. ಮಿತ್ರನಾಗುವುದಕ್ಕೆ ಬೇಕಾಗಿರುವಂಥ ಗುಣಗಳಿಂದ ನೀನು ಕೂಡಿಲ್ಲ. ಹಾಗಾಗಿ ನಿನ್ನ ಗೆಳೆತನ ಬೇಡ ಅಂತ ತಿರಸ್ಕಾರ ಮಾಡಿಬಿಡುತ್ತೆ ಮೂಷಿಕ. ಪಾಪ ಕಾಗೆ ಇವಾಗ ಏನು ಮಾಡುತ್ತೆ? ಯಾವ ರೀತಿ ಮೂಷಿಕನ ಸ್ನೇಹವನ್ನು ಪಡ್ಕೊಳ್ಳುತ್ತೆ? ಮೂಷಿಕ ಒಪ್ಕೊಳ್ಳುತ್ತಾ ಕಾಗೆಯ ಸ್ನೇಹವನ್ನು? ಈ ಕಾಗೆ ಯಾವ ರೀತಿ ಮೂಷಿಕನನ್ನು ಒಪ್ಪಿಸ್ಬೋದು? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ಕಥಾಸಾರದಲ್ಲಿ ಉತ್ತರವನ್ನು ತಿಳ್ಕೊಳ್ಳೋಣ.